ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೆಯವ್ರ ಜೊತೆ ನನ್ನ ಮಗಳು ಕೆಲ್ಸಕ್ಕೆ ಹೋಗ್ತೀನಿ ಅಂತ ತಲೆ ತಿಂತಾ ಇದ್ದಾಳೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಬಿಡಿಸಿರೋಂಥ ರಂಗೋಲಿ ಏಳರಿಂದ ನಾಲ್ಕು ತುಂಬಾ ಸಿಂಪಲು. ಈ ಚಿತ್ರನ ಬಿಡಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಿಡಿಸೋದಕ್ಕಾಗಿರಲಿಲ್ಲ. ಇವತ್ತು ಈ ಒಂದು ರಂಗೋಲಿನ ಹಾಕಿದ್ದೀನಿ. ಬಣ್ಣ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ನಮ್ಮನೆಯವ್ರ ಮಧ್ಯಾಹ್ನ ಊಟಕ್ಕೆ ಬೇಡ ಅಂತ ಹೇಳಿದ್ರು, ಹೊರಗಡೆ ಹೋಗ್ತಾ ಇದ್ದೀನಿ ಅಂತ. ಹಾಗಾಗಿ ನಮಗೆ ಮಾತ್ರ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಅದು ಅಲ್ಲದೆ ಇವತ್ತು ಎದ್ದಿದ್ದು ಕೂಡ ನಾನು ಲೇಟು, ಇದಾದರೆ ಸ್ವಲ್ಪ ಬೇಗನೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ನನ್ನ ಮಗ ಹಾಗೆಯೇ ನನ್ನ ತಂಗಿ ಮಗಳು ನೆನ್ನೆನೇ ಹೋದರು ಊರಿಗೆ, ಒಂದು ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು. ನಾವು ಕೂಡ ಆ ಫಂಕ್ಷನ್ನ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಲಿಲ್ಲ, ಡೈರೆಕ್ಟಾಗಿ ಉದ್ದೂರ್ಗೆ ಬಂದಿದ್ದೀವಿ. ಇನ್ನು ಅವರೆಲ್ಲ ಇದ್ದಿದ್ರೆ ಬೇಗನೆ ಎದ್ದೇಳ್ತಿದ್ದೆ, ಇನ್ನು ಅವ್ರು ಯಾರೂ ಇರಲಿಲ್ಲ, ನಾವು ಮಾತ್ರ ಅಲ್ವಾ. ಇನ್ನು ನಮ್ಮನೆಯವ್ರು ಲಂಚ್ ಬಾಕ್ಸ್ ಬೇಡ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಲೇಟಾಗೇ ಎದ್ದಿದ್ದೀನಿ. ಸ್ವಲ್ಪ ನನಗೂ ತಲೆನೋವಿತ್ತು ಹಾಗಾಗಿ. ಇನ್ನು ನನ್ನ ಮಗಳು ಇತ್ತೀಚೆಗೆ ಸ್ವಲ್ಪ ಒಡ್ಡಿ ಥರ ಆಡ್ತಾಯಿದ್ಲು. ಇತ್ತೀಚೆಗೆ ಒಂದು ಮೂರು ನಾಲ್ಕು ದಿನದಿಂದ ನನ್ನ ಮಗ ಮತ್ತು ನನ್ನ ತಂಗಿ ಮಗಳ ಜೊತೆ ಇದ್ದಿದ್ದು ನೋಡಿ ಸ್ವಲ್ಪ ಸಾಫ್ಟಾಗಿದ್ದಾಳೆ. ಅವ್ರು ಹೇಗೆ ಮಾತಾಡೋದು ಆಟಾಡೋದು ಮಾಡ್ತಾಯಿದ್ರು, ಇವಾಗ ಅವಳು ಕೂಡ ಅದೇ ಥರ ಸ್ವಲ್ಪ ಸಾಫ್ಟಾಗಿದ್ದಾಳೆ. ಇನ್ನು ಮೂರು ನಾಲ್ಕು ದಿನ ಅಮ್ಮನ ಮನೇಲೇ ಇದ್ವಿ. ಇನ್ನು ಮನೆ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಇತ್ತು. ಸೊ ಹಾಗಾಗಿ ಅವಳನ್ನ ಇವತ್ತು ಅಂಗನವಾಡಿ ಕಳಿಸೋದು ಬೇಡ, ಆಟ ಆಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಇವತ್ತು ಕಳಿಸ್ತಾ ಇಲ್ಲ. ಇನ್ನು ನಾಳೆಯಿಂದ ಕಳಿಸಿದ್ರೆ ಆಗುತ್ತೆ ಅಂತ ನಾನು ಕೆಲಸನ ಮಾಡ್ಕೊತಾ ಇದ್ದೀನಿ. ಇನ್ನು ಅವಲಕ್ಕಿ ಚಿತ್ರಾನ್ನ ಕ್ಯಾರೆಟು ಮತ್ತು ತೆಂಗಿನಕಾಯಿ ತುರಿ ಹಾಕಿದ್ರೆ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೂಪರ್ ಟೇಸ್ಟಿಯಾಗಿರುವಂಥ ಅವಲಕ್ಕಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೀವೇನಾದರೂ ತಿಳ್ಕೊಬೇಕು ಅಂತ ಇದ್ದರೆ ನನ್ನ ಈ ಒಂದು ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಆ ಒಂದು ಲಿಂಕನ್ನು ಹಾಕಿರ್ತೀನಿ, ಅಲ್ಲೂ ಕೂಡ ಚೆಕ್ ಮಾಡ್ಕೊಬೋದು. ಇನ್ನು ಅವಲಕ್ಕಿ ಚಿತ್ರಾನ್ನ ಮಾಡುವಾಗ ಅವಲಕ್ಕಿನ ಜಾಸ್ತಿ ನೆನೆಸಿದ್ರೂ ಚೆನ್ನಾಗೋದಿಲ್ಲ, ಕಡಿಮೆ ನೆನೆಸಿದ್ರೂ ಚೆನ್ನಾಗೋದಿಲ್ಲ. ಜಾಸ್ತಿ ನೆನೆಸಿದ್ರೆ ಮೆತ್ತಗಾಗುತ್ತೆ, ಕಡಿಮೆ ನೆನೆಸ್ಕೊಂಡ್ರೆ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಮೀಡಿಯಮಾಗಿ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ನೀವು ಒಗ್ಗರಣೆಗೆ ಹಾಕೋದಕ್ಕೆ ಶುರು ಮಾಡ್ತೀರಲ್ವ, ಆವಾಗ ನೆನೆಸ್ಕೊಂಡ್ರೆ ನೀವು ಒಗ್ಗರಣೆ ರೆಡಿ ಆಗೋ ಅಷ್ಟರೊಳಗಡೆ ಅದು ನೆಂದಿರುತ್ತೆ. ಯುಗಾದಿ ಹಬ್ಬದಲ್ಲಿ ವರ್ಷದೊಡ್ಕಿನ ಮಟನ್ ಊಟ ಹಾಗೆಯೇ ಚಿಕನ್ ಫ್ರೈ ಎಲ್ಲ ತಿಂದಿದ್ವಿ. ಇನ್ನು ನೆನ್ನೆ ಶ್ರೀಮಂತದ ಫಂಕ್ಷನ್ ಇತ್ತು ಅಂತ ಹೋಗಿದ್ವು, ಅಲ್ಲೂ ಕೂಡ ಮಟನ್ ಎಲ್ಲ ಇತ್ತು. ಇನ್ನು ಒಬ್ಬಟ್ಟೆಲ್ಲ ತಿಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಈ ಬಿಸಿಲು ಟೈಮಲ್ಲಿ ಚಿಕನ್ನು ಮಟನ್ನು ತಿಂತು ಅಂತ ಅಂದರೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಕೆಲವೊಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ, ಆದರೆ ನನಗೆ ಈ ಥರ ಅನ್ನಿಸ್ತು. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ಜೀರಿಗೆ ಹಾಗೆಯೇ ಸ್ವಲ್ಪ ಧನಿಯಾ ಬೀಜನ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆ ನೀರನ್ನ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಆಗಿತ್ತು ಅಂತಂದರೆ ಆದಷ್ಟು ಬೇಗ ಕಡಿಮೆ ಆಗುತ್ತೆ. ಸೊ ನಾನು ಕೂಡ ಜೀರಿಗೆ ಮತ್ತು ಸಾಂಬಾರು ಬೀಜ ಅಂದರೆ ಧನಿಯಾ ಬೀಜನ ಕುದಿಸ್ಕೊಂಡು ಅದ್ರ ನೀರನ್ನ ಕುಡಿದು ಸ್ವಲ್ಪ ಹೊತ್ತು ಆದಮೇಲೆ ತಿಂಡಿನ ಮಾಡೋದಕ್ಕೆ ಅಂತ ಬಂದಿರೋದು.
ಓವರ್ ಗ್ಯಾಸ್ಟ್ರಿಕ್ ಆಯಿತು ಅಂತಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ, ತಲೆನೋವು ಬರುತ್ತೆ, ಎದೆ ಒತ್ತುತ್ತೆ, ಮೈಕೈಯೆಲ್ಲ ನೋವಾಗುತ್ತೆ, ಎದ್ದೇಳೋದಕ್ಕಾಗೋದಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಥರ ಅನಿಸುತ್ತೆ. ನನಗೆ ಮಾತ್ರ ಗ್ಯಾಸ್ಟ್ರಿಕ್ ಆಯಿತು ಅಂತ ಅಂದರೆ ತಲೆನೋವು, ವಿಪರೀತ ತಲೆನೋವು ಬಂದ್ಬಿಡುತ್ತೆ, ಎದ್ದೇಳೋದಕ್ಕಾಗೋದಿಲ್ಲ. ಈ ಥರ ಆದಾಗ ಸ್ವಲ್ಪ ಜೀರಿಗೆ ಮತ್ತು ಧನಿಯಾ ಬೀಜನ ನಾನು ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಆ ನೀರನ್ನ ಕುಡಿತೀನಿ. ಆ ನೀರನ್ನ ಕುಡಿಯೋದ್ರಿಂದ ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಕಡಿಮೆ ಆಗುತ್ತೆ ಅಂತ ಅನಿಸುತ್ತೆ. ಒಂದೇ ದಿನಕ್ಕೆ ಕಡಿಮೆ ಆಗೋದಿಲ್ಲ, ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ಈ ರೀತಿ ಮಾಡಿಕೊಂಡ್ರೆ ನಮಗೆ ಆದಷ್ಟು ಕಡಿಮೆ ಆಗುತ್ತೆ. ಹಾಗಂತ ಹೇಳ್ಬಿಟ್ಟು ಪ್ರತಿ ವಾರನೂ ವಾರದಲ್ಲಿ ಮೂರು ದಿನ ಮಾಡೋ ಹಾಗಿಲ್ಲ. ಯಾವಾಗಲಾದರೂ ನಿಮಗೆ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ಅನ್ನೋಂಥ ಟೈಮಲ್ಲಿ ಮಾಡಿಕೊಂಡ್ರೆ ಆಯಿತು. ಇನ್ನು ನಮ್ಮನೆಯವ್ರಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ, ಅವ್ರ ಜೊತೆಗೆ ನಾನು ತಿನ್ಕೊಂಡ್ರೆ ನನ್ನ ಮಗಳಿಗೂ ತಿನ್ನಿಸ್ಕೊಂಡ್ರೆ ನನ್ನ ಕೆಲಸನ ಆಮೇಲೆ ಮಾಡ್ಕೊಂಬಿಡ್ಬೋದು ಅಂತ. ಕ್ಯಾರೆಟು ಹಾಗೆಯೇ ತೆಂಗಿನಕಾಯಿ ತುರಿ ಹಾಕಿ ಮಾಡಿರೋ ಅಂಥ ಅವಲಕ್ಕಿ ಚಿತ್ರಾನ್ನ ಅಂದರೆ ಭಾಳ ಇಷ್ಟಪಟ್ಟು ತಿನ್ನೋರು. ಇವತ್ತು ಅದೆರಡೂ ಹಾಕಿಲ್ಲ, ಹಾಗೇ ಮಾಡಿದ್ದೀನಿ. ಇನ್ನು ನನ್ನ ಮಗಳು ಇವತ್ತಿಂದ ಕೆಲ್ಸಕ್ಕೆ ಹೋಗ್ಬೇಕಂತೆ ನಮ್ಮನೆಯವ್ರ ಜೊತೆ.
ಕೆಲ್ಸಕ್ಕೆ ಕಳಿಸಿ.
ನಿನ್ನ ಕೆಲಸ ಕಳಿಸ್ಬೇಕಾ? ಅಲ್ಲಿ ಕೇಳು ಪಪ್ಪನ.
ಪಾಪ ಕೆಲ್ಸಕ್ಕೆ ಕಳಿಸಿ.
ಏನು ಕೆಲಸ ಮಾಡ್ತಿ?
ನಾನು ದಾರಿ ಕೆಲಸ, ಒಂದು ದಾರಿ ಕೆಲಸ, ದಾರಿ ಕೆಲಸ, ದಾರಿ ಕೆಲಸ.
ಹಾಂ, ಎಂತದ ಎಂತದ ಗಾರೆ ಕೆಲಸ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ.
ಹೋಗು ಹೋಗು ಹೋಗು.
ಒಳಗಡೆ ನಡಿ ಫಸ್ಟ್.
ದಾರಿ ಕೆಲಸ ಮಾಡ್ಕೊಳ್ತೀನಿ.
ಮಧ್ಯಾಹ್ನ ಪಾಪ ಯಾರೇ ಕೆಲಸ ಹೇಳ್ತಾ ಇತ್ತು?
ದನ ಮೇಯ್ಸಕ್ಕೆ ಹೋಯ್ತೀಯಾ? ಹಾಂ, ಕುರಿ ಮೇಯ್ಸಕ್ಕೆ,
ಮಜಿ ಓದ್ತೀನಿ
ಎಮ್ಮೆ ಮೇಯ್ಸಕ್ಕೆ?
ಓದ್ತೀನಿ. ಕುರಿ ಮೇಸಕ್ಕೆ ಹೋಗ್ತೀನಿ. ಕುರಿ ಮೇಸಕ್ಕೆ ಹೋದ, ಕುರಿ ಮೇಸಕ್ಕೆ ಹೋಗ್ತೀನಿ. ಕುರಿ ಮೇಸಕ್ಕೆ ಹೋದ.
ಹ್ಞೂ, ಕುರಿ ಮೇಯ್ಸೋಗು ನೀನು.
ಅಪ್ಪ ತಿಂಡಿ ತಿನ್ನಕ್ಕೆ ಹೋದ್ರು. ಹೋಯ್ತಾರೆ ನಿಮ್ಮ ಅಪ್ಪನ ಜೊತೆ ನೀನುವ?
ನಾನು ನಾನು ಕೆಲಸಕ್ಕೆ ಹೋಗ್ತೀನಿ.
ಏನು ಕೆಲ್ಸಕ್ಕೆ ಹೋಯ್ತೀಯ?
ದಾರಿ ಕೆಲಸ.
ನಾವೇನೋ ದೊಡ್ಡ ವ್ಯಕ್ತಿ ಮಾಡೋಣ ಅನ್ಕೊಂಡ್ರೆ ಅವಳು ಗಾರೆ ಕೆಲ್ಸಕ್ಕೆ ಹೋಯ್ತಾಳಂತೆ.
ಎದ್ದೇಳ ಮೇಲೆ.
ಗಾರೆ ಕೆಲಸ ಬಿಟ್ಟು ಇನ್ನೇನು ಕೆಲಸ ಗೊತ್ತಿಲ್ವ ನಿನಗೆ?
ಹ್ಞೂ.
ನೋಡಿ ಇಲ್ಲಿ ಪಪ್ಪನ ತಿಂಡಿ ಆಯಿತು. ಇವತ್ತು ಟೈಮ್ ಆಗಿದೆ ಅಂತ ರೌಂಡ್ಸ್ ಕರ್ಕೊಂಡು ಹೋಗಿಲ್ಲ. ಇವತ್ತು ಸಂಜೆವರೆಗೂ ಅದೇ ಒಂದು ಇಪ್ಪತ್ತು ಸಲ ಹೇಳ್ತಾಳೆ ರೌಂಡ್ಸ್ ಹೋಗಿಲ್ಲ ರೌಂಡ್ಸ್ ಹೋಗಿಲ್ಲ ಅಂತ. ಇನ್ನು ಇವತ್ತು ಅವಳು ತಲೆಗೆ ಹೇಗೆ ಹೋಯ್ತು ಅನ್ನೋದು ಗೊತ್ತಿಲ್ಲ. ಕೆಲ್ಸಕ್ಕೆ ಹೋಗ್ತೀನಿ ಅಂತಲೇ ಹೇಳ್ತಿದ್ದಾಳೆ, ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳ್ತಾಳೆ, ಗಾರೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾಳೆ. ನಮ್ಮನೆಯವ್ರು ರೇಗಿಸಿದ್ರೆ ಅವ್ರು ಹೆಂಗೆ ರೇಗಿಸ್ತಾರೆ ಹಂಗೇನೆ ಮಾತಾಡ್ತಿದ್ದಾಳೆ. ಒಟ್ಟು ಇವತ್ತು ಅವಳು ಕೆಲ್ಸಕ್ಕೆ ಹೋಗಬೇಕು ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಟಾಪಿಕಲ್ಲೇ ಮಾತಾಡ್ತಾ ಇದ್ದಾಳೆ ಇವತ್ತು. ನನ್ನ ಮಗ ಮತ್ತು ನನ್ನ ಮಗಳು ಬಹಳ ಚೆನ್ನಾಗಿ ಓದಬೇಕು ಅಂತ ನನ್ನ ಆಸೆ. ಯಾಕೆಂದರೆ ನಮಗೆ ಅವಕಾಶ ಅನ್ನೋದು ಸಿಗಲಿಲ್ಲ. ಓದಲಿಲ್ಲ ಅಂದ್ರೂ ಜೀವನ ಮಾಡ್ಬೋದು, ಬಟ್ ಓದಬೇಕು ಮಕ್ಕಳು ಅನ್ನೋದು ನನ್ನ ಆಸೆ. ಅಂತಾಳೆ ವಿನು.
ಶ್ರೀಕೃಷ್ಣ ಶ್ರೀಕೃಷ್ಣ
ಆ ನಮಗೆ ಆಸೆ ಚಾಕ್ಲೇಟ್ ತಿನ್ನೋಕ್ಕೆ ತಂದ್ಕೊಟ್ಟಾರೆ ಇವಳು ಲಿಕ್ಕಿ ಸ್ಟಾರ್ ಅಂತ. ಅದು ಎಂಥ ಲಿಕ್ಕಿ ಸ್ಟಾರೋ ಗೊತ್ತಿಲ್ಲ. ಮೂರು ನಾಲ್ಕು ದಿನದಿಂದ ಅದನ್ನೇ ಹೇಳ್ತಾಳೆ, ಲಿಕ್ಕಿ ಸ್ಟಾರು ಲಿಕ್ಕಿ ಸ್ಟಾರು ಅಂತ.
ಎಲ್ಲಿರುತ್ತವ ಅದು?
ಅಂಗಡಿ
ಅಂಗಡೀಲಿರುತ್ತೆ ಗೊತ್ತು, ಯಾವ ಅಂಗಡೀಲಿರುತ್ತೆ?
ಯಾವ ಥರ ಇರುತ್ತದು?
ಚಪ್ಪತ್ತಂಗಿ ಚಪ್ಪತ್ತಂಗಿ
ಹಾಂ, ಚನ್ನಪಟ್ಟಣದ ಅಂಗಡಿ ಅಂತ ಬೇರೆ ಐತಿ ಇವಳಿಗೆ.
ಸಣ್ಣ ಸೀಮಂತ ಬರಕೋನ
ನೆನ್ನೆ ಸತ್ಮಂಗ್ಳಕ್ಕೆ ಹೋಯ್ತೀನಿ ಬರಲ್ಲ ಅಂತ ಕೂತೋಳೆ.
ಏನೇ ಸತ್ಮಂಗಕ್ಕೆ ಯಾಕೆ ಹೋಗ್ತೀವ?
ಸೀಮಂತ ಬರ್ತೀನಿ.
ಯಾರಿಗೆ ಶ್ರೀಮಂತ ಮಾಡ್ತೀಯ?
ಅದು ಸವನ ಸಣ್ಣ ಸೀಮಂತ ಬರ್ತೀನಿ.
ಬಟ್ಟೆ ಬಿಡು, ಹೆಂಗೆ ಮಾಡ್ತಾರೆ ಸೀಮಂತನ?
ಸೀಮಂತ ಬರ್ತೀನಿ.
ಹೆಂಗೆ ಮಾಡಿದ್ರು
ಆಟಿ ಬಗು
ಆರತಿ ಬೆಳಗಿದ್ರಂತೆ. ಆಮೇಲೆ
ತೋರ್ಸು, ಹೆಂಗೆ ಬೆಳೆದ್ರು. ಆಮೇಲೆ
ನೀವೇ ಬಂದಿಲ್ಲ.
ಅಲ್ಲಮ್ಮ, ಏನು ಗೊತ್ತಾ, ನೆನ್ನೆ ರೀ ಬಾದ್ರೆ ನಾನು ಸತ್ಮಂಗ್ಳಕ್ಕೆ ಹೋಯ್ತೀನಿ ಅಂತ ಮುನಿಸ್ಕೊಂಡು ನಿಂತ್ಕೊತಾಳೆ.
ಏನೇ
ಮಕ್ಕಳಿಗೆ ನೆನಪಿನ ಶಕ್ತಿ ಎಷ್ಟಿರುತ್ತೆ ಅಂತ ಅಂದರೆ, ನಾವು ನೆನ್ನೆ ಸೀಮಂತಕ್ಕೆ ಹೋಗಿ ಬಂದಿರೋ ವಿಷಯನ ಇವತ್ತು ಅವ್ರ ಅಪ್ಪನ ಹತ್ರ ಹೇಳ್ತಾ ಇದ್ದಾಳೆ.
ಅಕ್ಕ ಅಡ ಮನಸ್ಬೇಕ.
ನಾನು ಅದೇ ಹೇಳಿದ್ದು,
ನೀನು ನಾನಲ್ಲ, ನೀನು ನಾನು ಕೋಲ, ನೀನು ಕೋಲ,
ನಾನು ಜಾಣ ನೀನು ಕೋಣ,
ನಾನು ಜನ ನೀನು ಕೋಲ.
ನನಗೆ ನಮ್ಮ ದೀಪಾಕ್ಷಿನೇ ಸರಿ, ನೀನೇನು ಬೇಡ ಹೋಗ್ತಾರೆ ನೀನು.
ನಾನು
ಹೇಳು, ನಿಮ್ಮ ದ್ರಾಕ್ಷಿ ಬೇಕು, ಅದು ಬೇಕು, ಇದು ಬೇಕು ಅಂತ ನನ್ನ ಕೇಳ್ತಿರೋ, ಹೋಗಿ ಕೇಳೋಗು ನಿಮ್ಮ ಅಪ್ಪನ.
ಪಪ್ಪ ಜಾಸ್ತಿ ಬೇಕು.
ಸುಡ್ತೈತೆ ಕಣೋ ಇದು
ಅದಾರು.
ಟೀ.
ಜೀವನದಲ್ಲಿ ನಂಬಿಕೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ನಂಬಿಕೆ ಇಡಿ, ಆದರೆ ಅವರಿಂದ ಮೋಸ ಹೋಗುವಷ್ಟಲ್ಲ. ಒಮ್ಮೆ ಯಾಮಾರಿದ ಬಳಿಕ ಮತ್ತೆ ನಂಬಿಕೆ ಇಟ್ಟು ದುಃಖಿಸದಿರಿ. ನಂಬುವ ಮುನ್ನ ಒಮ್ಮೆ ಯೋಚಿಸಿ ನಂತರ ನಂಬಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.